ಜ್ಞಾನಲೋಕ ಪ್ರಪಂಚಕ್ಕೆ ಸ್ವಾಗತ. ಕನ್ನಡದವರು ಕನ್ನಡಕ್ಕಾಗಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಶನಿಯು ಹನುಮಂತನನ್ನು ನೋಡಿದರೆ ಭಯಬೀಳುತ್ತಾನೆ ಎನ್ನುವುದು ನಮಗೆಲ್ಲ ತಿಳಿದಿರುವ ವಿಚಾರ. ಶನಿ ಮತ್ತು ಹನುಮಂತನ ನಡುವಿನ ಸಮರದ ಬಗ್ಗೆ ಕೇಳಿದ್ದೀರಾ? ಶನಿಯು ಹನುಮಂತನನ್ನು ನೋಡಿ ಹೆದರಲು ಕಾರಣವೇನು? ಶನಿ ಮತ್ತು ಹನುಮಂತನಿಗೆ ಸಂಬಂಧಿಸಿದ ಈ ಕಥೆಯನ್ನು ನೀವು ತಿಳಿಯಲೇಬೇಕು. ಹನುಮಂತನ ಬಗ್ಗೆ ಅನೇಕ ಮಹಾನ್ ಕಥೆಗಳಿವೆ. ಆದರೆ ನಾವಿಂದು ನಿಮಗೆ ಹನುಮಂತನಿಗೆ ಮತ್ತು ಶನಿ ದೇವನಿಗೆ ಸಂಬಂಧಿಸಿದ ಕೆಲವು ಕಥೆಗಳನ್ನು ಹೇಳಲಿದ್ದೇವೆ. ಶನಿ ದೇವನು ತನ್ನನ್ನು ತಾನು ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಿದನು ಮತ್ತು ಅವನು ತನ್ನಲ್ಲಿ ಬಹಳಷ್ಟು ಅಹಂಕಾರವನ್ನು ಹೊಂದಿದ್ದನು. ಆದರೆ ಅವನು ಹನುಮಂತನನ್ನು ಎದುರಿಸಿದಾಗ ಏನಾಯಿತು? ಐದು ಆಸಕ್ತಿದಾಯಕ ಕಥೆಗಳನ್ನು ತಿಳಿಯಿರಿ. ಶನಿ ಮತ್ತು ಹನುಮಂತನ ನಡುವಿನ ಗದಾಯುದ್ಧ. ಬಾಲ್ಯದಲ್ಲಿ ಶನಿ ದೇವನು ತನ್ನ ಹೆತ್ತವರೊಂದಿಗೆ ಕೋಪಗೊಂಡು ಮನೆಯಿಂದ ಓಡಿಹೋಗುತ್ತಾನೆ ಮತ್ತು ತನ್ನ ಶಕ್ತಿಯ ಬಲದಿಂದ ಜನರಿಗೆ ತೊಂದರೆ ನೀಡಲು ಪ್ರಾರಂಭಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ಶನಿ ದೇವನು ಗ್ರಾಮಕ್ಕೆ ಬೆಂಕಿ ಹಚ್ಚುತ್ತಾನೆ, ಏಕೆಂದರೆ ಆ ಗ್ರಾಮದ ಜನರು ಶನಿಗೆ ನೀರನ್ನು ಕುಡಿಯಲು ಬಿಡುವುದಿಲ್ಲ. ಗ್ರಾಮಸ್ಥರೆಲ್ಲರೂ ಶನಿದೇವನನ್ನು ಸುತ್ತುವರಿದು ಕೊಲ್ಲಲು ಪ್ರಯತ್ನಿಸಿದಾಗ ಹನುಮಂತನು ಅವನನ್ನು ರಕ್ಷಿಸಿ ಮನೆಗೆ ಹೋಗುವಂತೆ ಬುದ್ಧಿಮಾತನ್ನು ಹೇಳುತ್ತಾನೆ. ಆದರೆ ಶನಿಯು ಅದನ್ನು ಕೇಳದೆ ಹನುಮಂತನ ಮೇಲೆ ಜಗಳವಾಡಲು ಪ್ರಾರಂಭಿಸುತ್ತಾನೆ. ನಂತರ ಇಬ್ಬರ ನಡುವೆ ಗದಾಯುದ್ಧ ನಡೆಯುತ್ತದೆ. ನಂತರ ಹನುಮಂತನು ಶನಿಯನ್ನು ತನ್ನ ಬಾಲದಲ್ಲಿ ಸುತ್ತಿ ಶನಿಯ ತಂದೆಯ ಬಳಿಗೆ ಕರೆದುಕೊಂಡು ಹೋಗಿ ಬಿಡುತ್ತಾನೆ. ಶನಿಯ ನೋವನ್ನು ವಾಸಿ ಮಾಡಿದ ಹನುಮಂತ. ಶನಿದೇವನು ಹನುಮಂತನ ಶಕ್ತಿ ಮತ್ತು ಪರಾಕ್ರಮದ ಹೊಗಳಿಕೆಯನ್ನು ಕೇಳಿದಾಗ ಅವನು ಹನುಮಂತನೊಂದಿಗೆ ಹೋರಾಡಲು ಹೊರಟನು. ಆದರೆ ಆ ಸಮಯದಲ್ಲಿ ಹನುಮಂತನು ತನ್ನ ಭಗವಾನ್ ಶ್ರೀರಾಮನ ಭಕ್ತಿಯಲ್ಲಿ ಮಗ್ನನಾಗಿದ್ದನು. ಆಗ ಶನಿದೇವನು ತನ್ನ ಶಕ್ತಿಯ ಗರ್ವದಿಂದ ನುಗ್ಗಿ ಬಂದು ಹನುಮಂತನ ರಾಮ ಭಕ್ತಿಗೆ ಭಂಗ ತಂದನು ಮತ್ತು ಯುದ್ಧಕ್ಕೆ ಸವಾಲು ಹಾಕಿದನು. ಇದರ ನಂತರ ಹನುಮಂತನು ಅವನೊಂದಿಗೆ ಒತ್ತಾಯದಿಂದ ಹೋರಾಡಬೇಕಾಯಿತು. ಕೊನೆಗೆ ಅವನು ಶನಿ ದೇವನನ್ನು ತನ್ನ ಬಾಲದಲ್ಲಿ ಕಟ್ಟಿ ರಾಮಭಕ್ತಿಯಲ್ಲಿ ಮುಳುಗಿದನು. ಶನಿದೇವನು ಬಹಳಷ್ಟು ಪ್ರಾರ್ಥಿಸಿದನು. ನಂತರ ಅವನು ಶನಿದೇವನನ್ನು ಮುಕ್ತಗೊಳಿಸಿದನು. ಶನಿದೇವನಿಗೆ ಸಾಸಿವೆ ಎಣ್ಣೆಯನ್ನು ಹಚ್ಚುವ ಮೂಲಕ ಶನಿಗಾದ ನೋವನ್ನು ನಿವಾರಿಸಿದನು. ರಾವಣನಿಂದ ಶನಿಯ ಮುಕ್ತಿ. ಒಮ್ಮೆ ದುರಹಂಕಾರಿಯಾದ ಲಂಕಾಪತಿ ರಾವಣನು ಶನಿದೇವನನ್ನು ಬಂಧಿಸಿ ಲಂಕಾದ ಜೈಲಿನಲ್ಲಿಟ್ಟನು. ಅದೇ ಸಂದರ್ಭದಲ್ಲಿ ಹನುಮಂತನು ಸೀತಾಮಾತೆಯನ್ನು ಹುಡುಕಿಕೊಂಡು ಲಂಕೆಗೆ ಬಂದಾಗ, ತಾಯಿ ಜಾನಕಿಯನ್ನು ಹುಡುಕುತ್ತಿರುವಾಗ ಜೈಲಿನಲ್ಲಿ ಬಂಧಿತನಾದ ಶನಿದೇವನನ್ನು ಕಂಡನು. ಇಲ್ಲಿಯೂ ಕೂಡ ಹನುಮಂತನು ಶನಿಯನ್ನು ರಾವಣನ ಬಂಧನದಿಂದ ಮುಕ್ತಗೊಳಿಸಿದನು. ವಿಮೋಚನೆಯ ನಂತರ ಶನಿಯು ಹನುಮಂತನಿಗೆ ಧನ್ಯವಾದಗಳನ್ನು ಅರ್ಪಿಸಿದರು ಮತ್ತು ಹನುಮಂತನ ಭಕ್ತರಿಗೆ ಯಾವುದೇ ಕಾರಣಕ್ಕೂ ತೊಂದರೆಯನ್ನು ನೀಡುವುದಿಲ್ಲವೆಂದು ಭರವಸೆಯನ್ನು ನೀಡಿದನು. ಹನುಮಂತನಿಗೆ ಸಾಡೇಸಾತಿ ನೀಡಲು ಹೋಗಿ ನೋವುಂಡ ಶನಿ. ನಂಬಿಕೆಯ ಪ್ರಕಾರ, ಒಮ್ಮೆ ಶನಿದೇವನು ಹನುಮಂತನ ಬಳಿಗೆ ಬಂದು ನಾನು ಕೃಷ್ಣಲೀಲೆಯ ಅಂತ್ಯದ ನಂತರ ಕಲಿಯುಗ ಪ್ರಾರಂಭವಾಗಿದೆ ಎಂದು ಎಚ್ಚರಿಸಲು ಬಂದಿದ್ದೇನೆ ಎಂದು ಹೇಳುತ್ತಾನೆ.
ಈ ಕಲಿಯುಗದಲ್ಲಿ ದೇವಾನುದೇವತೆಗಳು ಭೂಮಿಯಲ್ಲಿ ಇರಲು ಸಾಧ್ಯವಿಲ್ಲ, ಏಕೆಂದರೆ ಭೂಮಿಯ ಮೇಲಿರುವ ಪ್ರತಿಯೊಬ್ಬರೂ ತನ್ನ ಸಾಡೇಸಾತಿ ಪ್ರಭಾವಕ್ಕೆ ಒಳಗಾಗುತ್ತಾರೆ ಎಂದು ಹೇಳಿದನು. ಇದರಿಂದ ನಿಮ್ಮ ಮೇಲೂ ಅದರ ಪರಿಣಾಮವು ಪ್ರಾರಂಭವಾಗಲಿದೆ. ಯಾವ ದೇವರು ಅಥವಾ ಮನುಷ್ಯನು ರಾಮನ ಆಶ್ರಯದಲ್ಲಿ ವಾಸಿಸುತ್ತಾನೋ ಅವನ ಮೇಲೆ ಕಾಲವು ಯಾವುದೇ ಪರಿಣಾಮ ಬೀರುವುದಿಲ್ಲ. ಹಾಗಾಗಿ ನೀನು ನನ್ನನ್ನು ಬಿಟ್ಟು ಬೇರೆ ಕಡೆ ಹೋಗು ಎನ್ನುತ್ತಾನೆ. ಇದಕ್ಕೆ ಒಪ್ಪದ ಶನಿಯು ನನ್ನ ಕೆಲಸವನ್ನು ನಾನು ಮಾಡಲೇಬೇಕು ಎಂದು ಹನುಮಂತನ ಹಣೆಯನ್ನೇರಿ ಕುಳಿತು ಇಂದಿನಿಂದ ಎರಡೂವರೆ ವರ್ಷಗಳ ಕಾಲ ನೀನು ಎಲ್ಲಾ ವಿಷಯಗಳಲ್ಲೂ ಸಂಕಷ್ಟಗಳನ್ನು ಎದುರಿಸಬೇಕೆಂದು ಹೇಳುತ್ತಾನೆ. ಶನಿಯು ಹನುಮಂತನ ಹಣೆಯನ್ನೇರಿದ ತಕ್ಷಣ ಹನುಮಂತನಿಗೆ ಹಣೆಯ ಭಾಗದಲ್ಲಿ ತುರಿಕೆಯಾಗಲು ಆರಂಭವಾಯಿತು. ಇದಕ್ಕಾಗಿ ಹನುಮಂತನು ಒಂದು ಪರ್ವತವನ್ನು ಎತ್ತಿ ತನ್ನ ಹಣೆಯ ಮೇಲೆ ಇಡುತ್ತಾನೆ. ಇದರಿಂದ ಭಯಗೊಂಡ ಶನಿದೇವನು ನೀನು ಏನು ಮಾಡುತ್ತಿದ್ದೀಯಾ ಎಂದು ಪ್ರಶ್ನಿಸುತ್ತಾನೆ. ಇದಕ್ಕೆ ಪ್ರತ್ಯುತ್ತರವಾಗಿ ಹನುಮಂತನು ನೀನು ನಿನ್ನ ಕೆಲಸ ಮಾಡು, ನಾನು ನನ್ನ ಕೆಲಸ ಮಾಡುತ್ತೇನೆಂದು ಹೇಳುತ್ತಾನೆ. ಇನ್ನು ತುರಿಕೆ ನಿಲ್ಲದ ಕಾರಣ ಹನುಮಂತನು ಮತ್ತೊಂದು ಪರ್ವತವನ್ನು ಎತ್ತಿ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ. ಪರ್ವತದ ಭಾರವನ್ನು ತಾಳಲಾರದೆ ಶನಿಯು ಹನುಮಂತನ ಬಳಿ ನನ್ನನ್ನು ಬಿಟ್ಟುಬಿಡುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಹನುಮಂತನು ಶನಿಯ ಸೊಕ್ಕನ್ನು ಮುರಿಯಲು ಮತ್ತೊಂದು ಪರ್ವತವನ್ನು ಎತ್ತಿ ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ. ಇದರಿಂದ ಆಘಾತಗೊಂಡ ಶನಿಯು ಹನುಮಂತನೊಂದಿಗೆ ರಾಜಿಯಾಗುವುದಾಗಿ ಒಪ್ಪಿಕೊಂಡು ತನ್ನ ತಪ್ಪಿಗೆ ಕ್ಷಮೆಯನ್ನು ಕೇಳುತ್ತಾನೆ. ಹನುಮಂತನ ಶನಿಯ ಕೂಗನ್ನು ಕೇಳಿಸಿಕೊಳ್ಳದೆ ನಾಲ್ಕನೇ ಪರ್ವತವನ್ನು ಎತ್ತಿ ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ. ಆಗ ಶನಿಯು ನನ್ನನ್ನು ದಯಮಾಡಿ ಬಿಟ್ಟುಬಿಡು ಎಂದು ದುಃಖದಿಂದ ಪ್ರಾರ್ಥಿಸುತ್ತಾನೆ. ನಂತರ ಹನುಮಂತನು ಶನಿಯನ್ನು ನೋವಿನಿಂದ ಮುಕ್ತಗೊಳಿಸುತ್ತಾನೆ. ಇಲ್ಲಿ ಶನಿಯು ಹನುಮಂತನ ಪಾದದ ಬಳಿ ಕುಳಿತುಕೊಂಡಿದ್ದಾನೆ. ಗುಜರಾತ್ನ ಭಾವನಗರದಲ್ಲಿರುವ ಸಾರಂಗಪುರ ಗ್ರಾಮದಲ್ಲಿರುವ ಕಷ್ಟಭಂಜನ ಹನುಮಾನ್ ದೇವಸ್ಥಾನವು ಬಜರಂಗಬಲಿಯ ಪಾದದ ಕೆಳಗೆ ಶನಿದೇವನು ಕುಳಿತಿರುವ ಏಕೈಕ ದೇವಾಲಯವಾಗಿದೆ. ವಿಶೇಷವೆಂದರೆ ಇಲ್ಲಿ ಶನಿದೇವನು ಸ್ತ್ರೀ ರೂಪದಲ್ಲಿ ಕುಳಿತಿದ್ದಾನೆ. ದಂತಕಥೆಯ ಪ್ರಕಾರ ಇಲ್ಲಿ ಒಮ್ಮೆ ಶನಿದೇವನ ಕೋಪವು ಭೂಮಿಯ ಮೇಲೆ ತುಂಬಾ ಹೆಚ್ಚಾಯಿತು. ಎಲ್ಲರೂ ಅಸಮಾಧಾನಗೊಳ್ಳಲು ಪ್ರಾರಂಭಿಸಿದರು. ಆಗ ಜನರು ಹನುಮಂತನ ಆಶ್ರಯವನ್ನು ಬೇಡಿದರು. ಎಲ್ಲರೂ ಓ ದೇವರೇ, ನಮ್ಮನ್ನು ರಕ್ಷಿಸು ಎಂದು ಹನುಮಂತನನ್ನು ಪ್ರಾರ್ಥಿಸಿದರು. ಶನಿಯು ತನ್ನ ಭಕ್ತರಿಗೆ ತೊಂದರೆ ಕೊಡುತ್ತಿರುವುದನ್ನು ತಿಳಿದ ಹನುಮಂತನಿಗೆ ಕೋಪ ಬಂದಿತು. ಕೋಪದಲ್ಲಿ ಅವನು ತನ್ನ ಗದೆಯನ್ನು ಎತ್ತಿಕೊಂಡು ಶನಿ ದೇವನನ್ನು ಹುಡುಕಲು ಪ್ರಾರಂಭಿಸಿದನು. ಈ ವಿಷಯ ತಿಳಿದ ಶನಿ ದೇವನಿಗೆ ಭಯವು ಹೆಚ್ಚಾಯಿತು ಮತ್ತು ಈಗ ಯಾರೂ ನನ್ನನ್ನು ಉಳಿಸಲು ಸಾಧ್ಯವಿಲ್ಲ ಎಂದು ಅರ್ಥಮಾಡಿಕೊಂಡನು. ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಯಾವುದೇ ಮಾರ್ಗ ಸಿಗದಿದ್ದಾಗ ಅವನು ಸ್ತ್ರೀ ವೇಷವನ್ನು ಆರಿಸಿಕೊಂಡನು. ತಾನು ಸ್ತ್ರೀ ವೇಷದಲ್ಲಿದ್ದರೆ ಹನುಮಂತನು ತನ್ನನ್ನು ಮುಟ್ಟುವುದಿಲ್ಲ ಅಥವಾ ತನ್ನ ಮೇಲೆ ಕೈ ಎತ್ತುವುದಿಲ್ಲ. ಯಾಕೆಂದರೆ ಹನುಮಂತನು ಬ್ರಹ್ಮಚಾರಿ ಎಂದು ವೇಷವನ್ನು ಬದಲಾಯಿಸಿಕೊಂಡನು. ಶನಿಯು ಸ್ತ್ರೀ ವೇಷವನ್ನು ಧರಿಸಿ ಹನುಮಂತನ ಪಾದದ ಬಳಿ ಕುಳಿತು ಕ್ಷಮೆಯಾಚಿಸಿದನು. ಹಾಗೂ ಹನುಮಂತನು ಶನಿಯ ತಪ್ಪನ್ನು ಮನ್ನಿಸಿ ಆತನ ತಪ್ಪನ್ನು ಮನ್ನಿಸಿದನು. ಅಂದಿನಿಂದ ಶನಿಯು ಇಲ್ಲಿ ಹನುಮಂತನ ಪಾದದ ಬಳಿಯೇ ಕುಳಿತುಕೊಂಡಿರುತ್ತಾನೆ. ಈ ಕಥೆಯಲ್ಲಿ ಏನಾದರೂ ಲೋಪ ದೋಷಗಳು ಕಂಡು ಬಂದಲ್ಲಿ ನಮ್ಮನ್ನು ಕ್ಷಮಿಸಿ. ಇದು ಹಲವಾರು ಕಥೆಗಳಿಂದ ಆಯ್ದ ಭಾಗವಾಗಿದೆ. ನಮ್ಮ ಹಲವಾರು ದೊಡ್ಡ ಧಾರ್ಮಿಕ ಕಥೆಗಳನ್ನು ಚಿಕ್ಕ ಮತ್ತು ಚೊಕ್ಕವಾಗಿ ವಿವರಿಸು ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮವರಿಗೂ ತಿಳಿಸುವ ಪ್ರಯತ್ನ ಮಾಡಿ. ಕನ್ನಡ ಸಂಸ್ಕೃತಿ ಇನ್ನಷ್ಟು ಎಚ್ಚಲಿ. ಧನ್ಯವಾದಗಳು.